ನಮಸ್ತೆ ವೀಕ್ಷಕರೇ, Vishala Vastu ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೊಂದು ವಿಜಯಪುರ ಏರಿಯಾ. ಈ ಏರಿಯಾದಲ್ಲಿ ಈಸ್ಟ್ ಫೇಸಿಂಗ್ ಅಲ್ಲಿ ಒಂದು ಮನೆ, ಡೂಪ್ಲೆಕ್ಸ್ ವಿತ್ ಬಾಡಿಗೆ ಮನೆಗಳೆಲ್ಲ ಕಟ್ಟಿದ್ದಾರೆ. ಇದ್ರ ಕೆಲವೊಂದು ಮಿಸ್ಟೇಕ್ಸ್ ಇದೆ. ಈ ಕರ್ಮಗಳು ಹೇಗೆ ಆಕ್ಟಿವೇಟ್ ಆಗುತ್ತವೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅತಿ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳು ಇದ್ರಲ್ಲಿದ್ದಾವೆ, ಎಲ್ಲರೂ ನಿಮ್ಗೆ ತಿಳ್ಕೊಳ್ಳೇಬೇಕಾಗಿರೋದು. ನೀವು ತೋರಿಸ್ತೀನಿ ಬನ್ರಿ. ಓಕೆ, ನೀವು ಬನ್ನಿ, ಫಾಲೋ ಮಾಡಿ ನೋಡಿ ಇದರ ವಿಚಾರದಲ್ಲಿ ಹೇಗಿದೆ ಅಂತ. ಇದು ಬಂದು ಈಸ್ಟ್ ಫೇಸಿಂಗ್ ರೋಡ್, ಇದು ಕ್ಲಿಯರ್. ಇದು ಅಗ್ನಿ ಮೂಲೆ, ಕ್ಲಿಯರ್. ಈಗ ನೋಡಿ, ಇದು ಬಂದು ಈಶಾನ್ಯ ಮೂಲೆ, ಇದು ಕ್ಲಿಯರ್. ಈಗ ಇಲ್ಲಿ ಒಂದು ಸೂಕ್ಷ್ಮ ವಿಚಾರಗಳನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ರೈಟ್. ಇಲ್ಲಿ ಪೂರ್ವ ಮಧ್ಯಭಾಗ ನೋಡಿ ಸರ್, ಇದು ಪೂರ್ವ ಮಧ್ಯಭಾಗದಲ್ಲಿ ಸಂಪು ಮಾಡಿದ್ದಾರೆ. ಇಲ್ಲಿವರೆಗೂ ಸಂಪು ಬಂದಿದೆ. ಅಂದ್ರೆ ಟೋಟಲಿ ಬ್ರಹ್ಮಸ್ಥಾನಕ್ಕೂ ಟಚ್ ಆಗಿದೆ, ಪೂರ್ವ ಮಧ್ಯಭಾಗನೂ ಸಂಪು ಬಂದಿದೆ. ನನ್ನ ಒಂದು ಸಮೀಕ್ಷೆ ಪ್ರಕಾರ ಪೂರ್ವ ಮಧ್ಯಭಾಗ ಸಂಪು ಬರಬಾರ್ದು, ಬರ್ಬೇಕಾಗಿರೋದು ಈಶಾನ್ಯ ಕಾರ್ನರ್ಗೆ, ಅದು ಕರ್ಣರೇಖೆಗೆ ಟಚ್ ಆಗ್ಬೇಕು. ನಾನು ಮೊದಲೇ ಹೇಳಿದ್ದೀನಿ, ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಬೇಲೂರು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಸಾಕ್ಷಿ ಕೊಟ್ಟಿದ್ದೇನೆ. ಸಾವಿರಾರು ಈ ವರ್ಷದ ಇತಿಹಾಸ ಇರುವಂತಹ ಬೇಲೂರು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇತಿಹಾಸ ಇರುವಂತಹ ದೇವಸ್ಥಾನ ಕೊಟ್ಟಿದ್ದೀನಿ ನಿಮ್ಗೆ, ನೀವು ನೋಡಿರ್ಬೋದು ನಿಮ್ಗೆ. ಸೊ ಇಲ್ಲಿ ಪೂರ್ವ ಮಧ್ಯ ಭಾಗದಲ್ಲಿ ಸೊಂಪಿರೋದ್ರಿಂದ ನಾನು ಈ ಮನೆ ಈ ಒಂದು ಓನರ್ ಅನ್ನ ಕಾಂಟ್ಯಾಕ್ಟ್ ಕನೆಕ್ಟ್ ತಗೊಂತೀನಿ. ಸರ್ ಒಂದ್ ನಿಮಿಷ. ಸಿ ಈಗ ಮನೆ ಓನರು, ಈಗ ಮನೆ ಓನರ್ ಇದ್ದಾರೆ. ಈಗ ನೀವು ನಿಮ್ ಸರ್ ತಮ್ಮ ಹೆಸರು?
ಶ್ರೀನಾಥ್ ಅಂತ ಹೇಳಿ.
ಶ್ರೀನಾಥ್.
ಹೌದು,
ಸಿ ಶ್ರೀನಾಥ್ ಅನ್ನೋರು ಈ ಮನೆ ಓನರ್ ಇದ್ದಾರೆ. ಸಿ ಇದು ಸರ್, ಇದು ಯಾವ ಊರು ಅಂತ ಇದೆ ಹೇಳಿದ್ರಿ?
ವಿಜಯಪುರ.
ವಿಜಯಪುರ. ಓ ವಿಜಯಪುರ, ಓಕೆ. ಸಿ ಸರ್, ಈಗ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ. ನಾನು ಈ ಸಮೀಕ್ಷೆ ಪ್ರಕಾರ ಪೂರ್ವ ಮಧ್ಯಭಾಗದಲ್ಲಿ ಸಂಪು ಬರಬಾರದು ಅಂತ ನಾನು ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದೇನೆ, ಅದು ಕಂಡೀಷನ್ ಆಗು ಹೇಳಿದ್ದೇನೆ, ಕರ್ಣರೇಖೆಗೆ ಟಚ್ ಆಗ್ಬೇಕು ಅಂತ ನಿಮ್ಗೆ ಹೇಳಿದ್ದೇನೆ.
ನಿಜ,
ಪೂರ್ವ ಮಧ್ಯಭಾಗದಲ್ಲಿ ಬಂದರೆ ಪುರುಷ ಡ್ಯಾಮೇಜ್ ಆಗ್ತಾರೆ, ಕಾರಣ ಇದು ಇಂದ್ರಸ್ಥಾನ. ಕ್ಲಿಯರ್?
ಕ್ಲಿಯರ್.
ಓಕೆ, ಇದನ್ನ ತುಂಬಾ ಜಾಗದಲ್ಲಿ ಹೇಳಿದ್ದೇನೆ. ಬನ್ನೇರುಘಟ್ಟದಲ್ಲಿ ಒಂದು ಜಾಗದಲ್ಲಿ ಇದೇ ತರ ಯಾರೋ ಒಬ್ಬ ವಾಸ್ತು ಹೇಳ್ಬಿಟ್ಟು ಪುರುಷ ಡ್ಯಾಮೇಜ್ ಆಗ್ಬಿಟ್ರು. ಸುಮಾರು ಜಾಗದಲ್ಲಿ ಇದೇ ತರ ಹೇಳಿದ್ದಾರೆ, ಇದೇ ತರ ಡ್ಯಾಮೇಜ್ ಆಗಿದ್ದಾರೆ. ಕಾರಣ ಪೂರ್ವ ಮಧ್ಯಭಾಗ ಗುಂಡಿ ಬರಬಾರದು ಅನ್ನೋ ಒಂದೇ ಒಂದೇ ಕಂಡೀಷನ್ಗೆ. ಸಂಪು ಏನಿದ್ರು ಈಶಾನ್ಯ ಕಾರ್ನರ್ಗೆ, ಕರ್ಣರೇಖೆಗೆ ಟಚ್ ಆಗ್ಬೇಕು, ವಂಶ ಬೆಳಿಬೇಕು, ವಂಶ ತಿನ್ಬೇಕು ಅಂತಂದ್ರೆ ಕರ್ಣರೇಖೆಗೆ ಟಚ್ ಆಗ್ಬೇಕು ಅಂತ ನಾನು ಹೇಳಿದ್ದೇನೆ.
ಹೌದು,
ಆದ್ರೆ ಇಲ್ಲಿ ಬಂದಿರೋದು ಏನ್ ಹೇಳಿ, ಏನ್ ಏನ್ ಬಂದಿದೆ? ಸಂಪು ಬಂದಿದೆ.
ಸಂಪು ಬನ್ನಿ.
ಆದ್ರೆ ಇಲ್ಲಿ ಪುರುಷ ವೀಕ್ ಆಗ್ತಾರೆ, ಇಲ್ಲಿ ಯಜಮಾನ ವೀಕ್ ಆಗ್ತಾರೆ.
ವೀಕ್ ಆಗ್ತಾರೆ, ವೀಕ್ ಆಗ್ತಾರೆ.
ಹೌದಲ್ವಾ?
ಹೌದು ಹೌದು, ಒಪ್ಕೋತೀವಿ.
ಹೌದಲ್ವಾ? ಒಪ್ಕೊಂತೀರಾ? ರೈಟ್, ಹಂಗೆ ನೋಡೋಣ ಬನ್ನಿ, ಹೀಗೆ ಬನ್ನಿ, ಹಾಗೆ ಬನ್ರಿ. ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಸಿ ಈ ಜಾಗದಲ್ಲಿ ಕರ್ಣ ರೇಖೆ ಟಚ್ ಆಗೋ ತರ ಇಲ್ಲೂ ತುಂಬಾ ಜಾಗ ಇದೆ, ಹೆಚ್ಚು ಕಮ್ಮಿ ಒಂದ್ ನಾಲ್ಕೈದು ಐದು ಅಡಿ ಮೇಲೆ ಜಾಗ ಇದೆ. ಇಲ್ಲಿಂದನೇ ಸ್ಟಾರ್ಟ್ ಮಾಡಿ, ನೀಟಾಗಿ ಫೋಕಸ್ ಮಾಡಿ ವೀಕ್ಷಕರೇ. ನೋಡಿ ಇಲ್ಲಿ ನೋಡಿ, ನಾನು ಕೊಡ್ತಾ ಇದ್ದೀನಿ. ಈ ಜಾಗದಿಂದಲೇ ಇಲ್ಲಿ ಪಿಲ್ಲರ್ ಇದೆ ನೋಡಿ. ಈ ಪಿಲ್ಲರ್ ಒಂದ್ ಐದು ಅಡಿ ಅಗಲ ಇದ್ರೂ ಸಾಕು ಅನ್ಕೊಂತೀನಿ. ಐದು ಅಡಿ ಐದು ಅಡಿ ಆರು ಅಡಿ ಎಷ್ಟೋ ನಿಮ್ಗೆ ಅನುಕೂಲ ಆಗೋಕೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿವರೆಗೂ ತಗೊಳ್ಳಿ, ತೊಂದರೆ ಏನಿಲ್ಲ. ಸಂಪು ಇಲ್ಲಿವರೆಗೂ ತಗೋಬಹುದು, ಸಂಪು ಏನು ತೊಂದರೆ ಇಲ್ಲ. ಆವಾಗ ನಮ್ಗೆ ಕರ್ಣ ರೇಖೆಗೆ ಟಚ್ ಆಗುತ್ತೆ. ನಿಮ್ಮ ಮಕ್ಕಳ ಇದು ಅಭಿವೃದ್ಧಿ, ಮತ್ತೆ ನಿಮ್ಮ ತಾತನ ಆಸ್ತಿ, ನಿಮ್ಮ ತಂದೆ ಆಸ್ತಿ, ನೀವು ತಿಂತೀರಾ, ನಿಮ್ಮ ಮಕ್ಕಳು ತಿಂತಾರೆ ಅಂತ ಅರ್ಥ. ವಂಶ ಕನೆಕ್ಟ್ ಆಗುತ್ತೆ, ಆಸ್ತಿ ಪಾಸ್ತಿ ಸಿಗುತ್ತೆ. ಇಲ್ಲ ಅಂತಂದ್ರೆ ಗಂಡು ಮಕ್ಳಿದಾರಲ್ಲ ಇಬ್ರು, ಅವ್ರೇನ್ ಮಾಡ್ತಾರೆ ಅಂದ್ರೆ ಇಬ್ರು ಕಮ್ಯುನಿಕೇಶನ್ ಇರಲ್ಲ, ಆಸ್ತಿಗೆ ಕಿತ್ತಾಡ್ತಾರೆ ಅಂತ. ಓಕೆನಾ? ರೈಟ್. ಒಂದು ಈಗ ಬನ್ನಿ, ಇದು ಉತ್ತರ ಉತ್ತರ ವಾಯುವ್ಯ. ಈಗ ಬನ್ನಿ ಹೇಳ್ತೀನಿ. ಈಗ ನೋಡಿ ಸರ್, ಈಗ ಇಲ್ಲಿ ನೋಡಿ, ಇದು ಲಿಫ್ಟ್ ಬಂದಿದೆ, ವಾಯುಮೂಲೆ. ಇದು ಉತ್ತರ ವಾಯುಮೂಲೆ, ಕರೆಕ್ಟಾ?
ವಾಯುಮೂಲೆ, Correct sir.
ಲಿಫ್ಟ್ಗೆ ಸುಮಾರು ಒಂದು ಆರು ಅಡಿ ಹೆಚ್ಚು ಕಮ್ಮಿ ಗುಂಡಿ ಹೊಡೆದ್ಬಿಟ್ಟವ್ರೆ.
ಗುಂಡಿ ಹೊಡೆದಿದ್ದೇವೆ.
ಈ ವಾಯುಮೂಲೆಯಲ್ಲಿ ಗುಂಡಿ ಹೊಡೆದ್ರೆ ಲಿಫ್ಟ್ಗೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಕಾರಣ ಇದು ಅನಾಹತ ಚಕ್ರ ಅಂತ. ಅನಾಹತ ಚಕ್ರ ಎಲ್ಲಿದೆ ಗೊತ್ತಾ? ನಿಮ್ಮ ಎಸ್ ಹೃದಯ ಸ್ಥಾನ ಅಂತ. ಅಂದ್ರೆ ಈ ಹೃದಯ ಸ್ಥಾನಕ್ಕೆ ಗುಂಡಿ ಹಾಕೊಂಡಿದ್ದೀರಿ ಅಂತ ಅರ್ಥ. ಆಮೇಲೆ ಈ ಸ್ಟೇರ್ ಕೇಸ್ ನೋಡಿ, ಕ್ಲಾಕ್ ವೈಸ್ ಬಂದಿದೆ.
ಹೌದು
ಅಂದ್ರೆ ಇದು ಮೂರಡಿ ಎಕ್ಸ್ಟೆಂಡ್ ಆಗಿದೆ ನೋಡಿ, ಆಗಿದೆ ಅಲ್ಲ?
ಹೌದಾಗಿದೆ.
ಈ ಆಗಿದೆ ಅಂತಂದ್ರೆ ವಾಯುಮೂಲೆ ಎಕ್ಸ್ಟೆಂಡ್ ಆಗಿದೆ ಅಂತಂದ್ರೆ ಹಾರ್ಟ್ ಆಪರೇಷನ್ ಆಗುತ್ತೆ. ಅರ್ಥ ಮಾಡ್ಕೊಳ್ರಿ.
ಆಯ್ತು.
ಇಲ್ಲಿ ಪ್ರಾಬ್ಲಮ್ ಆಗೋದು ಈ ರೀತಿ ಅಂದ್ರೆ ಪೂರ್ವ ಮಧ್ಯಭಾಗದಲ್ಲಿ ನೀರಿದೆ ಅಂತ ಹೇಳ್ದಲ್ಲ, ಅವಾಗ ಏನಾಗುತ್ತೆ ಅಂದ್ರೆ ಹೀಟ್ ಎನರ್ಜಿ ಜನರೇಟ್ ಆಗಲ್ಲ.
ಹೌದು ಸರ್.
ಹೀಟ್ ಜಾಸ್ತಿ ಆಗದೆ ಜಾಸ್ತಿ ಆಗಿಲ್ಲ ಅಂತ ಏನಾಗುತ್ತೆ, ಬಾಡಿಯಲ್ಲಿ ಕೊಬ್ಬಿನಂಶ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ,
ಕೊಬ್ಬಿನಂಶ ಹೆಚ್ಚಾದಾಗ ಏನಾಗುತ್ತೆ? ಬ್ಲಡ್ ಫ್ಲೋ
ಹಾರ್ಟ್ ಸ್ಲೋ ಆಗುತ್ತೆ, ಬ್ಲಾಕ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್.
ಆವಾಗ ಏನಾಗುತ್ತೆ ನೋಡಿದ್ರ? ಜ್ಯೋತಿಷ್ಯಕ್ಕೂ ಮತ್ತೆ ವಾಸ್ತುಗೆ ಯಾವ ರೀತಿ ಕನೆಕ್ಷನ್ ಸಿಗ್ತಾ ಇದೆ ವೀಕ್ಷಕರೇ, ವಾಚ್ ಮಾಡಿ ಏನೇನ್ ಹೇಳ್ತಾ ಇದಾರೆ ಅಂತ. ಇವ್ರು ಹೇಳ್ತಾ ಇರೋದು ಕರೆಕ್ಟಾ ಇಲ್ವಾ ಯೋಚನೆ ಮಾಡಿ. ವಾಯುಮೂಲೆ ಅನಾಥ ಚಕ್ರ, ಗುಂಡಿ, ಅರ್ಥ ಮಾಡ್ಕೊಡ್ರಿ. ವಾಯುಮೂಲೆಯಲ್ಲಿ ಗುಂಡಿ ಇದ್ರೆ ಬರುತ್ತೆ, ಲಂಗ್ಸು ಲಿವರ್ಸು ಪ್ರಾಬ್ಲಮ್ ಬರ್ಬೋದು, ಅರ್ಥ ಮಾಡ್ಕೊಡ್ರಿ.
ಹಾರ್ಟ್ ಪ್ರಾಬ್ಲಮ್
ಉಸಿರಾಟ ಪ್ರಾಬ್ಲಮು ಬರ್ಬೋದು. ಆದ್ರೆ ಇದು ಬ್ಲಾಕ್ ಆಗಿದೆ, ಇದನ್ನೇನ್ ಮಾಡ್ಬೇಕಾಗಿತ್ತು? ಇದನ್ನ
ಮೂರಡಿ ತೆಗೆದು ಈ ಕಡೆಗೆ ಹಾಕ್ಬೇಕಿತ್ತು, ಕ್ಲಾಕ್ ವೈಸ್ ತಗೋಬೇಕಿತ್ತು.
ಯಾಸ್, ಇವಾಗ ಅಂಡರ್ಸ್ಟ್ಯಾಂಡ್ ಆಗಿ ಆಗಿದೆ ಇವರಿಗೆ.
ಆಂಟಿ ಕ್ಲಾಕ್ ವೈಸ್ ಹಾಕೊಂಡ್ಬಿಟ್ಟಿದ್ರೆ ಈ ಇದ್ರಲ್ಲಿ ಕೆಳಗಡೆ ಓಪನ್ ಇರ್ತಾ ಇತ್ತು. ಅವಾಗ ಏನಾಗುತ್ತಿತ್ತು, ಅಟ್ಲೀಸ್ಟ್ ಏನು ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ. ಜಸ್ಟ್ ಸಿಂಪಲ್ ಆಗಿ ಮೆಡಿಸಿನ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ. ಈಗ ಈ ತರ ಪ್ರಾಬ್ಲಮ್ ಮಿಸ್ಟೇಕ್ ಆಗಿದೆ ಅಂತ ನಾನು ಹೇಳ್ತೀನಿ, ನೀವೇನಂತೀರಿ?
ನಿಜ ಆಗಿದೆ,
ಆಗಿದೆ, ಆಗುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ರಿಪೀಟ್ ಆಗ್ಬಾರ್ದು ಈ ಪ್ರಾಬ್ಲಮ್ಗಳು, ಕರೆಕ್ಟಾ?
ಖಂಡಿತ ಖಂಡಿತ ಸರ್.
ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಎಲ್ಲರೂ ಸರಿ ಮಾಡ್ಕೋಬೇಕು.
ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಹೈಡ್ರಾಲಿಕ್ ಹಾಕಿ ಇದನ್ನೇನ್ ಮಾಡ್ಬೇಕು, ಆಂಟಿ ಕ್ಲಾಕ್ ವೈಸ್ ಮಾಡಿಸಿ.
ಕ್ಲೋಸ್ ಮಾಡಿ anti clockwise Clear.
clear ಅಲ್ವಾ? ಸಂಪುದು ಕರ್ಣ ರೇಖೆಗೆ ಹಾಕಿ ಕ್ಲೋಸ್ ಮಾಡಿಸಿ.
ಕ್ಲೋಸ್ ಮಾಡಿ ಈ ಕಡೆ ಮಾಡ್ಕೋ ಕರ್ನಾಟಕ.
ಕ್ಲಿಯರ್ ಅಲ್ವಾ?
ಕ್ಲಿಯರ್.
ಇದನ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಎಲ್ಲ ಇದನ್ನೆಲ್ಲ ಸರಿ
ನಿಮ್ಮ ಮನೆ ದೇವ್ರಿಗೆ ಹೋಗ್ಬೇಕು. ನಿಮ್ಮ ಮನೆ ದೇವ್ರು ಯಾರು?
ಪಟಾಲಮ್ಮ ಪೂಜೆ ಮಾಡಿ
ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿ, ತೀರ್ಥ ತಗೊಂಡ್ ಬಂದು ಪ್ರೋಕ್ಷಣೆ ಮಾಡಿ, ಆಮೇಲೆ ಇದನ್ನ ಸರಿ ಮಾಡಕ್ಕೆ ಪ್ಲಾನ್ ಮಾಡ್ಬೇಕು. ಫಸ್ಟ್ ಸರಿ ಮಾಡೋದು ಯಾವ್ದು ಗೊತ್ತಾ? ಇದು ಇದು ಇದ್ ಮಾಡೋಕ್ ಮೊದಲು ಸಂಪ್ ಮಾಡ್ಬೇಕು. ಸಂಪ್ ಮಾಡ್ಬಿಟ್ಟು ಆ ಮನೆ ಕ್ಲೋಸ್ ಮಾಡ್ಬೇಕು. ಸಂಪ್ ಆದ್ಮೇಲೆ ಇದ್ ಮಾಡ್ಬಿಟ್ಟು ಇದು ಸರಿ ಮಾಡ್ಬೇಕು. ಫಸ್ಟ್ ದೇವ ಮೂಲೆ ಸಂಪ್ ಮಾಡ್ಬೇಕು. ಓಕೆ, ಈ ಸಮಯದಲ್ಲಿ ಮನೆ ದೇವರೇ ಕಾಪಾಡೋದು. ಕ್ಲಿಯರ್ ವೀಕ್ಷಕರೇ?
ಕ್ಲಿಯರ್ ಸರ್.
ಇದಿಷ್ಟು ಈ ಮನೆ ವಾಯುಮೂಲೆಯ ಡಿಫೆಕ್ಟು ಮತ್ತೆ ಪೂರ್ವ ಮಧ್ಯಭಾಗದ ಡಿಫೆಕ್ಟು. ಪೂರ್ವ ಮಧ್ಯಭಾಗ ಮತ್ತೆ ವಾಯು ಮೂಲೆ ಎಲ್ಲೆಲ್ಲಿ ಯಾರ್ಯಾರ ಮನೆಯಲ್ಲಿ ಪ್ರಾಬ್ಲಮ್ ಆಗ ಆಗಿದೆ ಮಾಡ್ಕೊಂಡಿದ್ದೀರಾ, ಆ ಮನೆಯಲ್ಲಿ ಪುರುಷ ವೀಕ್ ಆಗ್ತಾನೆ, ಹಾರ್ಟ್ ಪ್ರಾಬ್ಲಮ್, ಕೊಲೆಸ್ಟ್ರಾಲ್ ಎಲ್ಲ ಬಂದೇ ಬರುತ್ತೆ. ಅರ್ಥ ಮಾಡ್ಕೊಳ್ರಿ, cholesterol guarantee because of heat energy down ಆಗುತ್ತೆ ಅಂತ, ಅಂದ್ರೆ ಬೆಂಕಿ ತತ್ವ ಕಡಿಮೆ ಆಗುತ್ತೆ ಅಂತ.
ಕಮ್ಮಿ ಆಗುತ್ತೆ.
ಸೊ ಇದನ್ನ ನೀವು ಮೈಂಡಲ್ಲಿ ಇಟ್ಕೊಳ್ರಿ. ನಿಮ್ಮ ಮನೆಗಳಲ್ಲಿ ಯಾರಾದ್ರೂ ಏನಾರು ಈ ತರ ಮಾಡಿಸಿದ್ರೆ ನೀವೇ ಸರಿ ಮಾಡ್ಕೊಳ್ಳಿ, ಯಾರನ್ನು ಕರಿಬೇಡಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವೇ ಸರಿ ಮಾಡ್ಕೊಳ್ಳಿ, ಇನ್ನೊಬ್ರು ಇನ್ನೊಬ್ರು ಕರೆಯೋ ಪ್ರಶ್ನೆನೇ ಬೇಡ. ಕ್ಲಿಯರ್? ಇಷ್ಟು ಹೇಳಿ. ಓಕೆ, ಯಾರ್ಯಾರು ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಓಕೆ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಅಂತ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಹ ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಗೆ ಇನ್ನ ಹೊಸ ಹೊಸ ವಿಡಿಯೋಗಳು, ಓಕೆ, ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ, ಪ್ರೂವ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಈ ತರ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.